Guys, sudden ಆಗಿ ಸೊ ಗೈಸ್, ಈಗ ನಾವು ಊಟ ಮಾಡ್ತಾ ಇದ್ದೀರಿ. ಫಸ್ಟ್ ಬಂದಿರೋದು ನಾವು ಈ ವ್ಯಾಕ್ಯೂಮ್ ಕ್ಲೀನರ್ನ ಒಂದು ತಗೊಳ್ಳೋದಕ್ಕೆ. ಆಮೇಲೆ guys,
guys, ಹೆಂಗೆ ಕುತ್ಕೊಂಡಿದ್ದಾನೆ
hello guys, welcome back to Dakshuu Daksh YouTube channel. So yes, ನಾನು ನಿಮ್ಮೆಲ್ಲರ ಪ್ರೀತಿಯ Dakshuu and ನಮ್ಮ ಮನೇಲಿರೋದು ಯಾರು ಅಂದ್ರೆ ಮಿಸ್ ಮಾನ್ಸಿ.
ನೋಡ್ಬಿಡಿ ಗೈಸ್.
ತುಂಬಾ ಸೆಲೆಬ್ರೇಟ್ ಫೀಲ್ ಎಲ್ಲ ತಗೋಬೇಡ. ಹೆಂಗ್ ಗೊತ್ತಾ ಗೈಸ್, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾನು ಮಾನ್ಸಿ ಇಬ್ರು ಆಚೆ ಕಡೆ ಹೋಗ್ತಾ ಇದೀವಿ. ಸೊ ಪೂರ ದಿವಸ ಏನೇನಾಗುತ್ತೆ ಅಂತ ಅಂದ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ. ಫುಲ್ ವಿಡಿಯೋನ ನೋಡಿ. ಅಂಡ್ ನೆನ್ನೆ ನಾನೇ ಮಾಡಿರುವಂತಹ ಯಾವ ಸಾಂಬಾರ್, ಸೊಪ್ಪು ಸಾಂಬಾರ್.
ಸೊಪ್ಪು ಸಾರು.
ಆಮೇಲೆ ಸಿಗ್ತೀನಿ, ಬಾಯ್.
ಓಕೆ ಗೈಸ್, ಇವತ್ತು ನಾ ಅವಳ ಬದಲು ನಾನು ವ್ಲಾಗಿಂಗ್ ಮಾಡ್ತೀನಿ. ನಾವೀಗ ಹೊರಡ್ತಾ ಇದ್ದೀವಿ. ನಮ್ಮ ಹುಡುಗಿ ಶೂ ಹಾಕೋತಿದ್ದಾಳೆ. ಆಮೇಲೆ ಸಿಗ್ತೀನಿ.
ಸೊ ಎಸ್, ಹಾಗೆ ಹೋಗ್ತಾ ನಮ್ಮನೆ ಹತ್ರ ಇರುವಂತಹ ಒಂದು ಸಲೂನ್ಗೆ ಹೋಗಿ ಐಬ್ರೋ ಮಾಡಿಸ್ಬೇಕಿತ್ತು ಆ್ಯಂಡ್ ಅವ್ರ ಹತ್ರ ಸ್ವಲ್ಪ ಮಾತಾಡೋದಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡು ಡೈರೆಕ್ಟಾಗಿ ಬಸ್ ಹತ್ತಿದ್ದೀವಿ. ಗೈಸ್, ನಾವಿವಾಗ ಬಸ್ ಹತ್ತಿದ್ದೀವಿ and we are going for Meenakshi mall. ಅದೇನು ಸ್ಪೆಷಲ್ ಅಲ್ಲ ಅಂತ ನನಗೆ ಗೊತ್ತು, ಬಟ್ ಆದರೂ ಎವ್ರಿ ಡೇ ಸ್ಪೆಷಲ್ ಅಂತ ಫೀಲ್ ಮಾಡಿಕೊಂಡು ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾವೆಲ್ಲ ಅಲ್ಲಿ ಹೋಗಿ ಏನೇನು ಮಾಡ್ತೀವಿ ಅನ್ನೋದು ವ್ಲಾಗ್ ಆಗಿರುತ್ತೆ. Wait and watch guys. Guys, ನಾವಿವಾಗ ಬಂದ್ವಿ ಮೀನಾಕ್ಷಿ ಮಾಲ್ಗೆ and we don't know what to do. So ಸೈಲೆಂಟಾಗಿ ನಿಂತ್ಕೊಂಡಿದ್ದೀವಿ.
ಶಾಪಿಂಗ್ ಮಾಡೋಣ.
ಹಾಂ, ಏನೋ ಒಂದು ಮಾಡೋದು ಗೈಸ್.
ನನ್ ನನಗೆ ಇಲ್ಲಿ ಬಂದಾಗಿಂದ ಏನೋ ಫ್ಲ್ಯಾಶ್ ಬ್ಯಾಕ್ಸ್ ಆಗ್ತಿದೆ ಗೈಸ್.
ಏನು ಫ್ಲ್ಯಾಶ್ ಬ್ಯಾಕ್?
ಸ್ಕೂಲ್ ಫ್ರೆಂಡ್ಸ್ ಜೊತೆ ಬಂದಿರೋ ಫ್ಲ್ಯಾಶ್ ಬ್ಯಾಕ್.
ನನ್ನ ಸ್ಕೂಲ್ ಫ್ರೆಂಡ್ಸ್ ಜೊತೆ ನಾನು ಬಂದಿದ್ದೆ, ಅದು ಅದು ಅದೆಲ್ಲ
School cum P U friend ಜೊತೆನೂ ಬರ್ತಿದ್ದೆ ಗೈಸ್.
ಸರಿ. ಇವಾಗ ಎಲ್ಲಿಗೆ ಹೋಗೋದು ಅಂತ ನಾನು, ಹಾಂ ಅದೇ ಮೀನಾಕ್ಷಿ ಮಾಲ್ನ ರೌಂಡ್ ಹಾಕಬೇಕು ಅಂತಲೇ ಬಂದಿರೋದಲ್ವ.
ಯಾಕೆ ರೌಂಡ್ ಆಗ್ತಾ ಇದೀವಿ?
So we'll go with the last floor and ಅಲ್ಲಿಂದ ನೋಡ್ಕೊಂಬರುವ. ಏನಂತೀರಾ ಗೈಸ್? ಚೆನ್ನಾಗಿ ಕಾಣಿಸ್ತಿದೀವಲ್ವಾ ಐಬ್ರೋಸ್ ಮಾಡಿಸಿ?
ನಾ ನೀನು ಅದೇ ನನ್ನ ಚೆನ್ನಾಗಿ ಕಾಣಿಸ್ತಾ.
ಗೈಸ್, ಇವಾಗ ನಾವು ಬಟ್ಟೆ ನೋಡೋಕೆ ಬಂದಿದ್ದೀವಿ. See guys, this is what outfit for the day. ನಂದು ನಮ್ಮ ಹುಡುಗಿದು. ಗೈಸ್, ಸಡನ್ ಆಗಿ ಪ್ಲಾನ್ ಚೇಂಜ್ ಆಯಿತು. ಹಲೋ, ಏನೇ ಅವಳು ಐಫೋನೇ ನೋಡ್ತಾಳಂತೆ. ಗೈಸ್, ಪ್ಲಾನ್ ಚೇಂಜ್ ಆಯಿತು. We are going for Croma. And sudden ಆಗಿ ನಮ್ಮ ಅಮ್ಮ ಫೋನ್ ಮಾಡಿದ್ರು, ಲೈಕ್ ನಮ್ಮ ಅಕ್ಕಂಗೆ ಏನೋ ಫೋನ್ ಇಸ್ಕೊಳ್ತಾ ಇದೀವಂತೆ, ಸೊ that ಅದೇ ಒಂದು ವ್ಲಾಗ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ಎನಿ how Mansi ಎಲ್ಲಂದ್ರು ನಾನು ಎಲ್ಲಿರ್ತೀನೋ ಮಾನ್ಸಿ ಅಲ್ಲಿರ್ಬೇಕು ಮನ್ಸಿ. ಪಾಪ ಅವಳು ಫುಲ್ ಬೇಜಾರು ಮಾಡ್ಕೊಬಿಟ್ಟಿದ್ದಾಳೆ, ಸ್ವಲ್ಪ ಸಮಾಧಾನ ಮಾಡಿ. ಏನು ಐದು ನಿಮಿಷ ಆಯ್ತು ಬಂದು, ಆಗ್ಲೇ ವಾಪಸ್ ಕರ್ಕೊಂಡು ಹೋಗ್ತಿದ್ಯಾ ಅಂತ ಅಂದ್ಲು. ಸೊ ಪ್ಲಾನ್ ಚೇಂಜ್ ಆಗಿರೋದು ಕಾರಣ ಏನು ಮಾಡೋದಕ್ಕಾಗೋದಿಲ್ಲ ಮಾನ್ಸಿ ಅವರೇ, ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಎಸ್, ಫೋನ್ ತಗೊಳಕ್ ಹೋಗ್ತಾ ಇದೀವಿ. ನಾನು ನಮ್ಮ ಮಮ್ಮಿಗೆ ನನಗೆ ಕೊಡ್ಸು ಅಂತ ಅಂದ್ರೆ ನಮ್ಮಮ್ಮ ನಮ್ಮ ಅಕ್ಕಂಗೆ ಕೊಡಿಸ್ತಾರಂತೆ, because ಅವಳದು ಸುಮಾರು ಒಂದು ಏಳು ಸಿಕ್ಸ್ ಇಯರ್ಸ್ ಆಯ್ತು ಫೋನ್ ತಗೊಂಡು. ಐಫೋನ್ ಅಂತೆ ಗೈಸ್. ನೋಡೋಣ ಅಲ್ಲಿ ಯಾವ ಫೋನ್ ಇಷ್ಟ ಆಗುತ್ತೋ ಅವಳಿಗೆ. ನಾನು ನಮ್ಮ ಅಮ್ಮಂಗೆ ಹಾಗೆ ಸೈಡಲ್ಲಿ ಗೇರ್ ಹಾಕ್ತಾ ಇರ್ತೀನಿ, ನನ್ ಕೊಡ್ಸು ನನ್ ಕೊಡ್ಸು ಅಂತ. ನಾನು ಹೋಗ್ತಾ ಇರೋ ಕಾರಣ ನನ್ನ ಅಟ್ಲೀಸ್ಟ್ ನನ್ನ ಫೇಸ್ ಎಕ್ಸ್ಪ್ರೆಷನ್ ನೋಡಿ ಆದ್ರೂ ನನ್ಗೇನಾದ್ರೂ ಈಸ್ಕೊಡ್ತಾರೆ ಅಂತ. So let's go. So that ಅದಕ್ಕೆ ಫುಲ್ ಜೋಶಲ್ಲಿ ಆಟೋ ಎಲ್ಲ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಅಲ್ಲಿ ಇರ್ತೀವಿ ಗೈಸ್. ಆಮೇಲೆ ಮಾತಾಡ್ತೀನಿ, ಬಾಯ್. ಅಷ್ಟು ಬಂದಿರೋದು ನಾವು ಈ ವ್ಯಾಕ್ಯೂಮ್ ಕ್ಲೀನರ್ನ ಒಂದು ತಗೊಳ್ಳೋದಕ್ಕೆ. ಆಮೇಲೆ ನೆಕ್ಸ್ಟು ಫೋನ್ಗೆ ಹೋಗ್ತೀವಿ. ಸೊ that ನಮ್ಮಮ್ಮನೂ ಮಾನ್ಸಿನೂ ಇಬ್ಬರು ನೋಡ್ತಾ ಇದ್ದಾರೆ. ಆ್ಯಂಡ್ ನಾನು ಅಷ್ಟೇ ನನ್ನ ಫೋನ್ನ ಇಲ್ಲೇ ತೊಗೊಂಡಿದ್ದು ಕ್ರೋಮಾದಲ್ಲಿ, because ನಮ್ಮ ಅಕ್ಕ ಟಾಟಾ ಎಂಪ್ಲಾಯಿ ಅಲ್ವಾ, ಅವಳಿಗೆ ಇಲ್ಲಿ ಆಫರ್ಸ್ ಸಿಗ್ತಾ ಇರುತ್ತೆ. ಸೊ that ನಮ್ಮಮ್ಮ ನೋಡಿರೋದು ಈ ಒಂದು ವ್ಯಾಕ್ಯೂಮ್ ಕ್ಲೀನರು.
ಪರವಾಗಿಲ್ವಾ?
ನಾವು ನಮ್ಮ ವಿವಿಗೋಸ್ಕರ ತಗೊಳ್ತಾ ಇರೋದು, ಯಾಕಂದರೆ ಅವಳದು ಕೂದಲು ಜಾಸ್ತಿ ಉದುರುತ್ತಾ ಇದೆ.
ಅಷ್ಟಿದೆಲ್ಲ ಅದಕ್ಕೆ ನಾನು ಸುಮ್ಮನೆ ಅದಕ್ಕೋಸ್ಕರ ತಗೊಳ್ತಾ ಇರೋದು. ನಾಲ್ಕು ಸಾವಿರ ರೂಪಾಯಿಗೋಸ್ಕರ ಇವಾಗ ಇಪ್ಪತ್ತು ಸಾವಿರ ರೂಪಾಯಿ ಫೋನ್ ತಗೋತಾ ಇರೋದು.
ಆ್ಯಸ್ ಅ ಏನಾಗಿ ಆ ಓನರ್ ಅವರು ಸ್ವಲ್ಪ ಇದಾಗ್ತಿದೆ ನೋಡುವ ಗೈಸ್.
ಅವಳಿಗೆ ಯಾವಾಗ ತಗೋಬೇಕು ತಗೋಬೇಕು ಅನ್ಕೋತಾ ಇದ್ದೆ.
ಆ್ಯಂಡ್ ನಮ್ಮಮ್ಮ ನೋಡಿ,
ಬ್ಲೇಡ್ ಹಾಕಿಸ್ಕೊಳಕ್ ಬಂದಿದೀವಿ.
ನಾನು ಈ ಡೈಲಾಗ್ನ ಎಕ್ಸ್ಪೆಕ್ಟ್ ಮಾಡಿದ್ದೆ ಗೈಸ್. ಪ್ಲ್ಯಾನ್ ಚೇಂಜ್. ನಮ್ಮಮ್ಮ ನಮ್ಮ ಅಕ್ಕನಿಗೂ ಫೋನ್ ಕೊಡಿಸಿಲ್ಲ, ನನಗೂ ಫೋನ್ ಕೊಡಿಸಿಲ್ಲ, ನನಗೆ ಯೋಚನೆನೂ ಮಾಡಿಲ್ಲ ಫೋನ್ ಕೊಡ್ಸೋದಕ್ಕೆ. ಈ ಥರ ನಮ್ಮಮ್ಮ.
ಈಗಲೇ ಯೋಚನೆ ಮಾಡಲ್ಲ,
ನನ್ನ ಬರ್ಡೇಗೆ ಗೈಸ್, ಆಗಸ್ಟ್ ಲೆವೆನ್ಗೆ.
ಚಾನ್ಸೇ ಇಲ್ಲ ಅದು.
ಏನು ಗೊತ್ತಾ ಗೈಸ್, ನಾವೇನೇನು ತೊಗೊಂಡ್ರಿ ಅಂತ ಅಂದ್ಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀವಿ. ಬಾಯ್. Welcome back guys. ನಾವಿವಾಗ ಡಿಮಾರ್ಟಲ್ಲಿ ಇದ್ದೀವಿ. ಇವತ್ತಂತೂ ನಂಗೆ ಫುಲ್ ಕಾಲು ನೋವ್ತಿದೆ. ಪಾ
ಅಲ್ಲ, ಅಲ್ಲೇನಾದ್ರೂ ಇದೆಯಾ ಅಂತ ನೋಡ್ತಾ ಇದ್ದೆ.
ಮಾನ್ಸಿ ನಾನು ಎಲ್ಲೂ ಬಿಡಲ್ಲ ಗೈಸ್. ಹಿಂಗೆ ಬಿಟ್ರೆ ಹಿಂಗೆ ಮೈ ಆಗ್ಬಿಡ್ತಾಳೆ. ಹೇಳ್ತೀನಿ ಬಾ. ಸೊ ಗೈಸ್, ಈಗ ನಾವು ಊಟ ಮಾಡ್ತಾ ಇದ್ದೀರಿ ಕಬಾಬ್ ಝೋನಲ್ಲಿ. ಆ್ಯಂಡ್ ಫುಲ್ ಸುಸ್ತಾಗ್ತಿದೆ ನನಗಂತೂ. ಊಟ ಇಂಪಾರ್ಟೆಂಟ್ ಗೈಸ್.
ಊಟ ಮಾಡಾದ್ಮೇಲೆ ಸಿಗ್ತೀವಿ, ಬಾಯ್ ಗೈಸ್. ಈಗ ಮನೆಗೆ ಹೋಗುವ ಪ್ರಯಾಣ. ಫೈನಲಿ ಫೈನಲಿ ಗೈಸ್, ನಮ್ಮ ಮಮ್ಮಿ ನಮ್ಮ ಅಕ್ಕ ಮಲ್ಲೇಶ್ವರಂಗೆ ಹೋಗ್ತಾ ಇದ್ದಾರಂತೆ. ನಂಗೆ ಗೊತ್ತಿಲ್ಲ, ನಂಗೆ ಕೈಲಿ ಆಗ್ತಾ ಇಲ್ಲ, ನಾ ಬಂದ್ಬಿಟ್ಟೆ ಇಲ್ಲಿಗೆ. ಸೊ that ಅವ್ರು ಏನು ತೊಗೊಂಡ್ ಬರ್ತಾರೆ ಅಂತ ಅಂದ್ಬಿಟ್ಟು ನೋಡೋಣ. ವ್ಲಾಗಲ್ಲಾದರೆ ತೋರಿಸ್ತೀನಿ, ಇಲ್ಲಾಂದರೆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮನೆಗೆ ಹೋದ್ಮೇಲೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಬಾಯ್. ಇದನ್ನೇ ತೊಗೊಂಡಿರೋದು.
ಟೇಬಲ್ ಫ್ಯಾನ್ ಹಾಕಜ್ಜಿ.
Okay guys, that's it for today. Thank you so much for watching. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗುವ ಮತ್ತೆ.
ಆಫ್ ಮಾಡೋದು.
Signing off, bye.
ಸರಿಗಮಪನ.